ಇವತ್ತು ಮಧ್ಯಾಹ್ನ ಸುಮಾರು 4, 4:30ಗೆ ನಮಗೆ ಮಾಹಿತಿ ಬಂದ ಮೇಲೆ ನಮ್ಮ 112 ಹೊಯ್ಸಳ ಇಲ್ಲಿ ಬಂದು ಅಟೆಂಡ್ ಮಾಡಿದ್ದಾರೆ. ನಂತರ ನಮಗೆ ಈ ವಿಷಯ ಬಗ್ಗೆ ಪೂರ್ತಿ ಗೊತ್ತಾಯಿತು. ಈ ಸಂದರ್ಭದಲ್ಲಿ ಒಂದು ಕಂಪ್ಲೇಂಟ್ ಈಗ ಅವರು ಮಗನ ಕಡೆಯಿಂದ ನಮಗೆ ಕೊಡ್ತಾ ಇದ್ದಾರೆ. ಕಂಪ್ಲೇಂಟ್ ಕೊಟ್ಟ ನಂತರ FIR ಬಂದು ರಿಜಿಸ್ಟರ್ ಮಾಡ್ತೇವೆ. ಆ್ಯಂಡ್ ನಾವು will investigate the case accordingly.
Sir, ಯಾವ ರೀತಿ ಕೊಲೆ ಮಾಡಿದ್ದಾರೆ ಸರ್?
ಒಂದು ಫಿಸಿಕಲ್ ಅಸಾಲ್ಟ್ ಇದೆ ಮತ್ತು ವೆಪನ್ ಕೂಡ ಯೂಸ್ ಆಗಿದೆ, ಬ್ಲಡ್ ಲಾಸ್ ಇದೆ. ಫರ್ದರ್ ಇನ್ವೆಸ್ಟಿಗೇಷನಲ್ಲಿ ನಮಗೆ ಪೂರ್ತಿ ಡೀಟೇಲ್ ಬರೋದು.
ಸರ್, ಹೆಂಡತಿ ಮಾತ್ರ ಕೊಲೆ ಮಾಡಿದ್ದಾರೆ ಅಥವಾ ಮಗಳದ್ದೇನಾದ್ರು ಇನ್ವಾಲ್ವ್?
ಈ ಎಲ್ಲ ವಿಷಯ ತಮಗೂ ಗೊತ್ತಿದೆ. ಈಗ ಈ ಸ್ಟೇಜ್ನಲ್ಲಿ FIR ಕೂಡ ಆಗಿಲ್ಲ, ಏನು FIR ಆಗಲಿಕ್ಕೆ ಪ್ರಕ್ರಿಯೆ ನಡೀತಾ ಇದೆ. ನಂತರ ನಮಗೆ ವಿಷಯ ಪೂರ್ತಿ ಗೊತ್ತಾದ ನಂತರ ಎಲ್ಲ ಎಕ್ಸ್ಪ್ಲೇನ್ ಮಾಡ್ಬೋದು.
ಈಗ ಯಾರ್ಯಾರನ್ನು ವಶಕ್ಕೆ ಪಡೆದಿದ್ದಾರೆ ಸರ್ ಇಲ್ಲಿವರೆಗೂ ಕೇಸಲ್ಲಿ?
ಯಾರು ಅರೆಸ್ಟ್ ಆಗಿದೆ?
ನೋಡಿ, ಯಾರಿಗೂ ಇಲ್ಲಿವರೆಗೆ ಅರೆಸ್ಟ್ ನಾವು ಮಾಡಿಲ್ಲ. ಏನೇನು ಮಾಡಬೇಕಾಗಿದೆ, ಈಗ ನಾವು ಬಿಲ್ಡಿಂಗ್ ಈಗ ಸೆಕ್ಯೂರ್ ಮಾಡಿದ್ದೇವೆ ನಾವು. ಈಗ ನಮ್ಮ ಇನ್ವೆಸ್ಟಿಗೇಷನ್ ಶುರು ಮಾಡೋಕ್ಕಿಂತ ಮುಂಚೆ ನಮಗೆ ಪೋಸ್ಟ್ ಮಾರ್ಟಮ್ ಕೂಡ ಇಂಪಾರ್ಟೆಂಟ್ ಇದೆ. ನಮಗೆ ಪೋಸ್ಟ್ ಮಾರ್ಟಮ್ನಲ್ಲಿ ನಮಗೆ ಏನು ಇನ್ಫಾರ್ಮೇಷನ್, ಇನಿಷಿಯಲ್ ಇನ್ಫಾರ್ಮೇಷನ್ ಬರುತ್ತೆ, ನಂತರ will be able to tell you some basic things.
Sir, murder motive ಏನಿದೆ sir?
ಈಗ ಮನೆಯಲ್ಲಿ ಟೋಟಲ್ ಎಷ್ಟು ಜನ ಇದ್ರು Sir?
Murder motive ಮೇಲ್ನೋಟಕ್ಕೆ.
ಮನೆಯಲ್ಲಿ ಎಷ್ಟು ಜನ ಇದ್ರು ಅಂತ
ಮನೆಯಲ್ಲಿ ಮೂರು ಜನ ಆವಾಗ ಆ ಟೈಮಲ್ಲಿ ಒಟ್ಟಿಗೆ ಇದ್ದರು, ಅಷ್ಟು ಗೊತ್ತಾಗಿದೆ. Let the further information be told later.
Sir, murder motive ಏನಿದೆ ಸರ್?
ಏನು?
ಮರ್ಡರ್ ಆದಂಥ ಸಮಯದಲ್ಲಿ ಯಾರ್ಯಾರಿದ್ರು ಸರ್?
Murder motive sir.
ಯಾರು ಒಬ್ಬರು ಪ್ಲೀಸ್, ಯಾರು?
ಮನೇಲಿದ್ದಂಥ ಸಮಯದಲ್ಲಿ ಮನೇಲಿ ಯಾರ್ಯಾರಿದ್ರು ಅಂತ ಸರ್?
ಮೂರು ಜನ ನಮಗೆ ಖಚಿತವಾಗಿ ಅವ್ರ ಕಡೆಯಿಂದಲೇ, ಯಾರಿದ್ದರು ಅವ್ರ ಕಡೆಯಿಂದಲೇ ಗೊತ್ತಾಗಿದೆ. ನಂತರ ಗೊತ್ತಾಗುತ್ತೆ ಫರ್ದರ್.
ಸರ್, ಒಂದು ಕಡೆ ಏನೋ ಆಸ್ತಿ ವಿಚಾರಕ್ಕೆ ಅಂತ ಒಂದಷ್ಟು ಊಹಾಪೋಹಗಳು ಕೇಳಿ ಬರ್ತಾರೆ, ಗಲಾಟೆ ಆಗ್ತಿತ್ತಂತೆ ಪದೇ ಪದೇ ಗಂಡ ಹೆಂಡತಿ.
ಎಲ್ಲ ಫಾರ್ ಫೆಚ್ಡ್ ವಿಷಯ. ಈಗ ಇನ್ವೆಸ್ಟಿಗೇಷನ್ ನಡೀಲಿ.
ಸರ್, ಈ ಹಿಂದೆ ಏನಾದ್ರು ಕಂಪ್ಲೇಂಟ್ ಕೊಟ್ಟಿದ್ದು ಪೊಲೀಸರ
ಇನ್ವೆಸ್ಟಿಗೇಷನ್ ಆದ ನಂತರ ನಮಗೆ ಎಲ್ಲ ವಿಷಯ ಗೊತ್ತಾಗುತ್ತೆ.
ಗಮನಕ್ಕೆ ಏನಾದ್ರು ತಂದಿದ್ರ ಸರ್? ಈ ಹಿಂದೆ ಕೌಟುಂಬಿಕ ವಿಚಾರ ಕಲಹಕ್ಕೆ ಸಂಬಂಧಪಟ್ಟಂಗೆ ಪೊಲೀಸರಿಗೆ ಮಾಹಿತಿ ಇತ್ತ ಅಂತ?
ಈಗ ನೋಡಿ, ಪ್ರತಿಯೊಂದು ಮನೆಯಲ್ಲಿ ಒಂದೊಂದು ವಿಷಯ ಏನೇನು ಇರುತ್ತೆ. ಈ ಕೇಸ್ನಲ್ಲಿ ಏನಿದೆ ನಮಗೆ ಸದ್ಯಕ್ಕೆ ಪೂರ್ತಿ ಪೂರ್ತಿ ಈಗ ನಾವು ಎಕ್ಸ್ಪ್ಲೇನ್ ಮಾಡ್ತೇನೆ.
ಕಂಪ್ಲೇಂಟ್ ಏನಾದ್ರು ಹಿಂದೆ ಬಂದಿತ್ತ ಅಂತ?
ನಮಗೆ ಪೂರ್ತಿ ಮಾಹಿತಿ ಇಲ್ಲ. ಈಗ ಕಂಪ್ಲೇಂಟ್ ಈಗ ಕೊಡ್ತಿದ್ದಾರೆ. ನಮ್ಮ ಮತ್ತೆ ಇನ್ನೊಮ್ಮೆ ಅದೇ ವಿಷಯ ಹೇಳ್ತೀವಿ. ಕೇಸ್ ರಿಜಿಸ್ಟರ್ ಆಗಲಿ, FIR register ಆಗಲಿ, ಭಾಳಷ್ಟು ವಿಷಯ ಓಪನ್ ಆಗುತ್ತೆ. ನಾವು ಯಾರ್ಯಾರಿಗೆ ಈ ಸಂದರ್ಭದಲ್ಲಿ ನಾವು ಮಾತಾಡಬೇಕಾಗ್ತದೆ, ಅವ್ರ ಸ್ಟೇಟ್ಮೆಂಟ್ ತೊಗೊಳ್ಬೇಕಾಗ್ತದೆ, ತಗೊಳ್ತೇವೆ. ತದನಂತರ ನಮಗೆ ಕಂಪ್ಲೀಟ್ ವಿಷಯ ಗೊತ್ತಾಗೋದು.
ಸರ್, ಯಾವ ವೆಪನ್ ನಲ್ಲಿ ಮರ್ಡರ್ ಮಾಡಿದ್ರೆ ವೆಪನ್ ಸೀಸ್ ಆಗಿದೆ?
ಈಗ ನೋಡಿ, ಬ್ಲಡ್ ಲಾಸ್ ಇದೆ ನಮಗೆ. ಶಾರ್ಪ್ ವೆಪನ್ ಕೂಡ ಇದರಲ್ಲಿ ಮನೆಯಲ್ಲಿ ಸಿಕ್ಕಿದೆ. ಅದೇ ವೆಪನ್ ಯೂಸ್ ಆಗಿದೆ, ಬೇರೆ ವೆಪನ್ ಆಗಿದೆ, ನಂತರ ನಮಗೆ ಗೊತ್ತಾಗುತ್ತೆ.
Okay sir.